ಕರ್ಮಕಾಂಡ ಹಾಗೂ ಭ್ರಷ್ಟಾಚಾರದ ಬಗ್ಗೆ ನಾನು ಪತ್ರಕರ್ತರ ಮುಂದೆ ಹೇಳುತ್ತಿದ್ದೇನೆ. ಮೊಟ್ಟ ಮೊದಲು ಅಥಣಿ ಪುರಸಭೆಯಲ್ಲಿ ಮುಖ್ಯಾಧಿಕಾರಿ ಅಂತ ಕಾರ್ಯನಿರ್ವಹಿಸುತ್ತಿರುವ ಅಶೋಕ್ ಗುಡಿಮನಿ ಇನ್ನೂವರೆಗೂ ಅವರು ಮುಖ್ಯಾಧಿಕಾರಿ ಆಗಿಲ್ಲ, KMS ಪರೀಕ್ಷೆ ಪಾಸಾಗಿಲ್ಲ. ಆದರೂ ನಮ್ಮ ಅಥಣಿ ಪುರಸಭೆಯಲ್ಲಿ ಮುಖ್ಯಾಧಿಕಾರಿ ಅಂತ ಮುಂದುವರೆದಿದ್ದಾರೆ. ಇದು ನಮ್ಮ ಅಥಣಿಯ ದುರಾಡಳಿತ. ಇನ್ನೊಂದು, ಅಥಣಿ ಪುರಸಭೆಯಲ್ಲಿ ಏನು ಮುಖ್ಯಾಧಿಕಾರಿ ಅಂತ ಅಶೋಕ್ ಗುಡಿಮನಿ ಬಂದಿದ್ದಾರಲ್ಲ, ಅವರು ಹೇಗಾಗಿದ್ದಾರೆ ಅಂದ್ರೆ ನಮ್ಮ ಅಥಣಿ ಊರಿಗೆ ಒಂದು ಬಳು ಹಕ್ಕಿದ ಮನಿ ಅಂದಂಗಾಗಿದೆ. ಇಲ್ಲಿವರೆಗೂ ಯಾರೂ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಯಾರೂ ಕೊಟ್ಟಿಲ್ಲ. ನಾವು ಒಂದು ವರ್ಷ ಆಯ್ತು ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ. ಅವರು ಸರಿಯಾಗಿಲ್ಲ, ಅವರು ಭ್ರಷ್ಟ ಅಧಿಕಾರಿ, ಅವರು ಲಂಚ ತಗೊಳ್ಳಾರ್ದೆ ಯಾವುದೂ ಕೆಲಸ ಮಾಡಿಲ್ಲ, ಅಥಣಿ ಒಳಗೆ ಯಾವುದೇ ಇನ್ನೂ ತನಕ ಅಭಿವೃದ್ಧಿ ಆಗಿಲ್ಲ. ಆದರೂ ನಮ್ಮ ಮಾತುಗಳನ್ನ ವಕೀಲರು ಬಾಯಿ ಮಾತಿಗೆ ಹೇಳ್ತಾರಂತೇಳಿ ಸ್ವಲ್ಪ ಜನ ಮೆಂಬರ್ಗಳು ನಮ್ಮ ಬಗ್ಗೆ ಸಮಾಧಾನ ತೋರಿಸ್ತಿದ್ರು. ಆದರೆ ಅದೇ ಮೆಂಬರ್ಗಳು ಈಗ ಪುರಸಭೆ ಮುಖ್ಯಾಧಿಕಾರಿ ಸರಿ ಇಲ್ಲ, ಅವ್ನು ಭ್ರಷ್ಟ ಅಧಿಕಾರಿ ಅದಾನಂಥೇಳಿ ತೆಗಿ ಅಂತ ಅವರ ಮೇಲಾಧಿಕಾರಿಗಳಿಗೆ ಅವರು ಅರ್ಜಿ ಮಾಡಿದ್ದಾರೆ. 20ರಿಂದ 22 ಮಂದಿ ಅವರೇ ಪುರಸಭೆ ಮುಖ್ಯಾಧಿಕಾರಿ ತೆಗಿಬೇಕಂತೇಳಿ ಸದಸ್ಯರೇ ಅರ್ಜಿ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದ್ರೆ ಅವು ಭ್ರಷ್ಟ ಅದಾನಂಥೇಳಿ ಅವರೆಲ್ಲ ಸಹಿ ಮಾಡಿ ನೋಡ್ರಿ ಇಲ್ಲೆಲ್ಲ ತಮ್ಮ ಮುಖ್ಯಾಧಿಕಾರಿ ಬದಲಾಯಿಸೋ ಕುರಿತು ಅಂತೇಳಿ ತಾವೇ ಮಾಡಿದ್ದಾರೆ. ಆದರೂ ಇನ್ನೂ ತನಕ ಪುರಸಭೆ ಮುಖ್ಯಾಧಿಕಾರಿ ಮೇಲೆ ಯಾವುದೇ ಕ್ರಮ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಅವನಿಗೆ ಹಿಂದೆ ಯಾರು ಬ್ಯಾಕ್ ಬೋನ್ ಇದ್ದಾರೆ, ಅವನ ಹಿಂದೆ ಯಾರು ಸಪೋರ್ಟ್ ಇದ್ದಾರೆ ಅನ್ನೋದು ಮುಖ್ಯವಾಗಿ ಬರಬೇಕು. ನಾನು ಮಾಧ್ಯಮದ ಮುಂದೆ ಇದೇ ಒಂದೇ ನಿಮಗೆ ರಿಕ್ವೆಸ್ಟ್ ಮಾಡಿ ಹೇಳೋದಂದ್ರೆ, ನಮ್ಮ ಅಥಣಿ ಜನತೆಗೆ ಒಳ್ಳೆಯ ಒಬ್ಬ ಮುಖ್ಯಾಧಿಕಾರಿ ಬರಬೇಕು. ನಮಗೇನು ಗುಡಿಮನಿ ಬೇಕಂತ ಏನಿಲ್ಲ, ಗುಡಿಮನಿನಂಥವ್ರು ಎಷ್ಟೋ ಮಂದಿ KMS pass ಆದವರು ಇನ್ನೂ ಅವರಿಗೆ ಹುದ್ದೆ ಕೊಡಲಾರ್ದ ಎಷ್ಟೋ ಮಂದಿ ಇದ್ದಾರೆ. ಆದರೆ ಈ ಏನು ಕಾನೂನು ಬಗ್ಗೆ ಅರಿವು ಇಲ್ಲದಂಥ ಮುಖ್ಯಾಧಿಕಾರಿ ನಮಗೆ ಬೇಡ. ನಾ ಹೇಳ್ತಾ ಇಲ್ಲ, ಅವ್ರ ಸದಸ್ಯರೇ ಅವರೇ ಆಗಿ ಅವರು ತಮ್ಮ ಖುದ್ದಾಗಿ ತಾವು ತಮ್ಮ PD ಅವರಿಗೆ ಆಗಲಿ DC ಅವರಿಗೆ ಆಗಿ ಲೆಟ್ರ್ ಕೊಟ್ಟಿದ್ದಾರೆ, ಈ ಮುಖ್ಯಾಧಿಕಾರಿ ನಮಗೆ ಬೇಡ, ಬದಲು ಮಾಡ್ರಿ ಅಂತ ಹೇಳಿ. ಆದರೆ ಇನ್ನೂವರೆಗೆ ಅವ್ನು ಬದಲಾಗ್ತಾ ಇಲ್ಲ. ಮತ್ತು ನಿನ್ನೆ ರಾತ್ರಿ ಯಾರಿಗೂ ಗೊತ್ತಾಗಲೇ ಇಂಟಿಮೇಷನ್ ಮಾಡಲಾರ್ದೆ ಅವು ಜಾಹೀರಾತು ಫಲಕಗಳನ್ನು ರಿಮೂವ್ ಮಾಡಿದ್ದಾರೆ. ಯಾಕೆ ರಿಮೂವ್ ಮಾಡ್ರು? ಒಂದೇದಾಗ ಕುಣಿಸ್ರಿ ಯಾಕೆ ರಿಮೂವ್ ಯಾಕೆ ಮಾಡ್ರು? ಕುಣಿಸ್ಲಕ್ಕ ಕಾರಣ ಏನು? ಟೆಂಡರ್ ಆಗಿಲ್ಲ, ಅದು ಲೀಗಲ್ ಪ್ರೊಸೀಜರ್ ಏನೂ ಆಗಿಲ್ಲ, ಅದನ್ನು ಇದನ್ನು ಮಾಡಿ ಅದನ್ನು ಕುಣಿಸ್ತಾರೆ. ಈಗ ಅದು ಸರಿಯಾಗಿ ಆಗಿಲ್ಲ ಅಂತೇಳಿ ಅದನ್ನು ರಾತ್ರಿ ರಾತ್ರಿ ತೆಗಿತಾರೆ. ಇದು ಕಾರಣ ಯಾರು ಹೊಣೆ? ಮುಖ್ಯವಾಗಿ ಮುಖ್ಯಾಧಿಕಾರಿ ಅಂತ ಹೇಳ್ತಾರೆ, ನಕಲಿ ಮುಖ್ಯಾಧಿಕಾರಿ ಅಂತ ಅಶೋಕ್ ಗುಡಿಮನಿನ ಹೊಣೆ. ಇವನ ಮೇಲೆ ಕಾನೂನು ಕ್ರಮ ಅವ್ರ ಮೇಲಾಧಿಕಾರಿಗಳು ಮಾಡ್ಬೇಕು ಕಂಪಲ್ಸರಿ. ಇಲ್ಲಾಂದ್ರೆ ಮುಂದೊಂದು ಕಾಲದಾಗ ಇನ್ನು ದೊಡ್ಡ ಹೋರಾಟ ಮಾಡಬೇಕಾಗ್ತದೆ. ನಾ ಮುನ್ಸಿಪಾಲ್ಟಿ ಮುಂದೆ ನಾ ಧರಣಿ ಸತ್ಯಾಗ್ರಹ ಕೂಡ ನಾವಿಲ್ಲಾದ್ರೆ ಯಾಕಂದರೆ ನಮ್ಮ ಅಥಣಿ ಅದೇನಂತ ಅವ ಅಶೋಕ್ ಗುಡಿಮನಿ ಅಥಣಿ ಪುರಸಭೆ ಅವ್ರ ಅಪ್ಪನ ಆಸ್ತಿ ಅಂತ ತಿಳ್ಕೊತೀನಿ ನಾನು. ಒಂದನೇದು ಇಲ್ಲಿ ಟೆಂಡರ್ ಇಲ್ಲ, ಏನಿಲ್ಲ, ನಾಮಫಲಕ ಕುಣಿಸ್ತಾನೆ, ಜಾಹೀರಾತು ಫಲಕ. ಎರಡನೇದು ಅಂಬೇಡ್ಕರ್ ಸರ್ಕಲ್ದಾಗ ಅಲ್ಲಿ ಶೌಚಾಲಯ ಕಟ್ಟಿಸ್ತಾನೆ ಬೇಕಾಯ್ದೆ ಸಿರಿ. ಮೂರನೇದು ಹಳ್ಳ ಸ್ವಚ್ಛ ಮಾಡಿಸ್ತಾನೆ. ಹಳ್ಳ ಸ್ವಚ್ಛ ಮಾಡಿದ್ದು ಒಂದು ಡಾಕ್ಯುಮೆಂಟ್ಗಳು ಕ್ಲಿಯರ್ ಇಲ್ಲ, ಡೀಸೆಲ್ ಲೇಟ್ ಖರ್ಚು. ಅಲ್ಲಿ ಹಾರುಗೇರಿದಿಂದ JCB ತರ್ಸ್ಯಾನ, ಕುಡ್ಚಿದಿಂದ JCB ತರ್ಸ್ಯಾರ, ಮತ್ತು ರಾಯಬಾಗದಿಂದ JCB ತರ್ಸ್ಯಾರ. ಅಲ್ಲಿ ಎಲ್ಲ ಮುನ್ಸಿಪಾಲ್ಟಿದಿಂದ ತಂದು ಇಲ್ಲಿ JCBಲಿ ವರ್ಕ್ ಮಾಡ್ತಾರೆ. ಇಲ್ಲೇರೆ ಬೇರೆ ಬೇರೆ JCBಲಿ ಹಾಕಿ ಬಿಲ್ ತೆಗಿತಾರೆ. ದಯಮಾಡಿ ಪತ್ರಕರ್ತರಿಗೆ ಒಂದೇ ವಿನಂತಿ ಮಾಡಿ ಹೇಳೋದು, ಇಂಥ ಮುಖ್ಯಾಧಿಕಾರಿಯಿಂದ ನಮ್ಮ ಅಥಣಿ ಹಾಳಾಗ್ತದೆ, ಅಥಣಿ ನಗರ ಯಾವುದೂ ಅಭಿವೃದ್ಧಿ ಆಗೋದಿಲ್ಲ. ನಾ ಹೇಳ್ತಾ ಇಲ್ಲ, ಅದರ ಸದಸ್ಯರು ಹೇಳ್ತಾ ಇದ್ದಾರೆ. ಇದನ್ನು ನೀವು ಅಗದಿ ಕೂಲಂಕುಷವಾಗಿ ಅದು ಅವ್ರ ಮುಖ್ಯ ಅವ್ರ ಮೇಲಾಧಿಕಾರಿಗೆ ನೀವು ಗಮನ.